ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಶುಕ್ರವಾರ ಸಂಜೆ ಇವಾಗ ಒಂದು 4 ಗಂಟೆ ಆಗಿದೆ. ನಾನು ಆಫೀಸ್ ಮುಗಿಸಿ ಮನೆಗೆ ಬಂದೆ. ನಾನು ದಿನ 5 ಗಂಟೆಗೆ ಬರ್ತೀನಿ ಆ್ಯಕ್ಚುಲಿ. ಇವತ್ತು ಬೇಗ ಬಂದಿದ್ದೀನಿ. ಏನಕ್ಕೆ ಅಂತಂದರೆ ನನ್ನ ಅಕ್ಕ ಭಾವ ಮನೆಗೆ ಬರ್ತಿದ್ದಾರೆ, ಹಾಗಾಗಿ ಸ್ವಲ್ಪ ಅಡುಗೆ ಎಲ್ಲ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಬೇಗ ಬಂದಿದ್ದೀನಿ. ಒಂದು ಸಣ್ಣ ಬೇಜಾರು ಅಂತಂದರೆ ಸ್ವಲ್ಪ ದಿನ ಆಯಿತು ನಾನು ವೀಡಿಯೋನೂ ಸರಿಯಾಗಿ ಮಾಡಿಲ್ಲ. ಅಂದ್ಕೊಂಡಿದ್ದೆ Youtube ಸ್ಟಾರ್ಟ್ ಮಾಡಬೇಕಾದ್ರೆ ವಾರಕ್ಕೆ 3 ವಿಡಿಯೋ ಹಾಕಲೇಬೇಕು ಅಂತ ಟೈಮ್ ಟೇಬಲೆಲ್ಲ ಮಾಡ್ಕೊಂಡಿದ್ದೆ. ಹೋಗ್ತಾ ಹೋಗ್ತಾ ನಮಗದು ವಿಡಿಯೋ ಮಾಡೋಕ್ಕಾಗಲ್ಲ, ಅಥವಾ ವಿಷಯಗಳು ಏನು ಮಾಡಬೇಕು ಏನಂತ ಗೊತ್ತಾಗಲ್ಲ ಸರಿಯಾಗಿ. ಬೇರೆಯವ್ರು ಯಾರಾದರೂ ಯಾವುದೇ ಕೆಲಸ ಮಾಡ್ತಿದ್ದಾರೆ ಅಂತಂದಾಗ ನೋಡ್ಕೊಂಡು ನಾವು ಹೇಳಿಬಿಡ್ತೀವಿ, ನನ್ನೂ ಸೇರಿಸಿ, ಅದೇನು ಮಹಾ ಮಾಡ್ಬೋದು ಅಂತ. ಆದರೆ ನಾವೇ ಆ ಕೆಲಸನ ಮಾಡಬೇಕಾದ್ರೆ ಗೊತ್ತಾಗುತ್ತೆ ಅದು ಎಷ್ಟು ಕಷ್ಟ, ಹೇಗೆ ಏನು ಅಂತ. ನನಗೂ ಇವಾಗ ಅದು ಅನ್ನಿಸ್ತಾ ಇದೆ, ಬೇರೆಯವ್ರು ನೋಡಬೇಕಾದ್ರೆ ಅಥವಾ Youtube ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಆರಾಮಾಗಿ ಮಾಡ್ಬೋದು, ವಾರದಲ್ಲಿ 3 ವಿಡಿಯೋ ಏನು 4 ವಿಡಿಯೋ ಬೇಕಾದರೂ ಮಾಡ್ಬೋದು ಅಂತ ಅಂದ್ಕೊಳ್ತಿದ್ದೆ. ಇವಾಗ ಅನ್ನಿಸ್ತಾ ಇದೆ ಕಷ್ಟ. ಮತ್ತು ತುಂಬ ಸಿಲ್ಲಿ ವಿಷಯನ ನನಗೆ Youtube ವಿಡಿಯೋ ಮಾಡೋದಕ್ಕೆ ಅಷ್ಟು ಇಷ್ಟ ಇಲ್ಲ. ಹಾಗಂತ ಯಾವ ವಿಷಯ ಎಲ್ಲ ವಿಷಯನೂ ಸಿಲ್ಲಿ ವಿಷಯ ಅಂತ ಅಂದ್ಕೊಂಡ್ರೆ ವಿಡಿಯೋ ಮಾಡೋಕ್ಕೆ ಆಗಲ್ಲ. ಸೊ ಸ್ವಲ್ಪ ಏನೋ ಒಂದು ಸ್ವಲ್ಪ ನನಗೆ ಸ್ಪೆಷಲ್ ಅನಿಸೋ ಅಂಥದ್ದನ್ನು ಆದಷ್ಟು ಹುಡುಕಿ ಹುಡುಕಿ ವಿಡಿಯೋ ಮಾಡ್ತೀನಿ. ಹಾಗೆ ಇನ್ನೊಂದು ವಿಷಯ ಅಂತ ಅಂದರೆ, ನಾನೇನೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ, ಅದು ಪರ್ಫೆಕ್ಟು ಅಂತ ನಾನು ಹೇಳಲ್ಲ. ಆ ವಿಡಿಯೋಗಳಿಗೆ ತುಂಬ ಜನ ನೋಡ್ತಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಸಿಕ್ಕಾಗುತ್ತೆ. ಇಲ್ಲ ಅಂತಂದರೆ ಇದೇನಿದು, ನಾನು ಬರೀ ವಿಡಿಯೋ ಹಾಕ್ತೀನಿ, ನೋಡ್ತಾರೆ ಅಷ್ಟೇ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಅಂತ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಫ್ರೆಶ್ ಅಪ್ ಆಗಿ ನೆಲ ಒರೆಸ್ದೆ, ಯಾಕಂದರೆ ಬೆಳಗ್ಗೆ ನನಗೆ ಆಗಲ್ಲ. ಯಾರಾದರೂ ಮನೆಗೆ ಬರ್ತಿದ್ದಾರೆ ಅಂದಾಗ, ನಾವು ಅಡುಗೆ ಮಾಡಬೇಕು ಅಂದಾಗ ಸ್ವಲ್ಪ ಟೆನ್ಷನ್ ಆಗುತ್ತೆ. ಅವ್ರು ಬರೋಷ್ಟೊತ್ತಿಗೆ ನಮ್ಗಾಗುತ್ತೋ ಇಲ್ವೋ, ಹಾಗೆ ಹೇಗಾಗುತ್ತೋ ಏನೋ ಅಂತ. ಸ್ವಲ್ಪ ರೂಢಿ ಕಡಿಮೆ ಇರೋದ್ರಿಂದ, ಯಾಕಂದರೆ ಮನೇಲಿ ಇಬ್ಬಿಬ್ಬರೇ ಇಬ್ಬಿಬ್ಬರೇ ಇದ್ದು ರೂಢಿ ಎಲ್ಲರಿಗೂ, ಹಾಗಾಗಿ ಸ್ವಲ್ಪ ಟೆನ್ಷನ್ ಆಗುತ್ತೆ. ಹಾಗಾಗಿ ನಾನೊಂದು ಸ್ವಲ್ಪ ಬೇಗ ಬಂದೆ. ಏನೋ ನನಗೆ ಬರೋ ಹಾಗೆ ಸಣ್ಣ ಪುಟ್ಟ ಒಂದೆರಡು ಐಟಮ್ ಮಾಡಿದ್ದೀನಿ. ಅದೇ ಅನ್ನ, ಸಾಂಬಾರು, ತಂಬುಳಿ. ಹವ್ಯಕ ಸ್ಪೆಷಲ್ಲು ತಂಬುಳಿ ಅಂತಂದರೆ ನಮ್ಗಳ ಮನೇಲೆಲ್ಲ ಒಂದು ತಂಬುಳಿ ಇರೋದೇ ಯಾವಾಗ್ಲೂ. ನಾನೇ ಇತ್ತೀಚೆಗೆ ತಂಬುಳಿ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಮೊದಲು ಮಾಡ್ತಿದ್ದೆ. ಇವತ್ತು ತಂಬುಳಿ ಮಾಡಿದ್ದೀನಿ. ಏನು ತಂಬುಳಿ ಮಾಡ್ತೀನಿ ಅಂತೆಲ್ಲ ಮುಂದೆ ನೋಡೋಣ.
ನಾವು ಮದುವೆ ಆದ ಶುರುವಿನಲ್ಲಿ ತಿಪ್ಟೂರಲ್ಲಿದ್ವಿ. ಅಲ್ಲಿ ಸ್ವಲ್ಪ ಕಿರಿಕಿರಿ, ಹಾಗೆ ತುಂಬ ದೂರ ಆಗ್ತಾಯಿತ್ತು ಶಿರ್ಸಿಗೆ ಮತ್ತು ಸಾಗರಕ್ಕೆ ತಿಪಟೂರು. ಹಾಗಾಗಿ ನಾವು ಯಾರ ಮನೆಗೂ ಅಷ್ಟಾಗಿ ಹೋಗೇ ಇಲ್ಲ, ರಿಲೇಟಿವ್ಸ್ ಮನೆಗೆಲ್ಲ.
ಇವಾಗ ಇಲ್ಲಿ ಸಾಗರಕ್ಕೆ ಬಂದಮೇಲೆ ಸ್ವಲ್ಪ ಹೋಗ್ತಾ ಇದ್ದೀವಿ. ಅಕ್ಕ ಭಾವ ಕೂಡ ನಾವು ಸಾಗರಕ್ಕೆ ಬಂದಮೇಲೆ ನಮ್ಮ ಮನೆಗೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಫಸ್ಟ್ ಟೈಮ್ ಬರ್ತಾ ಇರೋದಲ್ವ, ಹಾಗಾಗಿ ಒಂದು ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತು. ಮತ್ತು ಇದೊಂದು ನೆಪದಲ್ಲಿ ನಾನು ಕೂಡ ಒಂದು ಪಾಯಸ ಎಲ್ಲ ಮಾಡಿದಾಗ ಆಗುತ್ತೆ ಅಂತ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ನಾನೇನು ಪಾಯಸ ಮಾಡೋದ್ರಲ್ಲಿ ಪರ್ಫೆಕ್ಟ್ ಏನಲ್ಲ.
ಅನ್ನಕ್ಕಿಟ್ಟಿದ್ದೀನಿ, ಹಾಗೆ ಸಾಂಬಾರು ರೆಡಿಯಾಗಿದೆ. ಪಾಯಸ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ. ಆಮೇಲೆ ತಂಬಳಿಗೆ ಒಗ್ಗರಣೆ ಒಂದು ಹಾಕೋದು ಬಾಕಿ ಇದೆ. ಹಾಂ ಹಾಂ ಹಾಂ
ಇವತ್ತೆ ತಿಂದಿಲ್ಲ.
ಅದು ಕಡೆಗೆ ತಿನ್ನೋದು. ನೀ ಎಂತ ತಿನ್ಕ ಬಂದೆ ಅಂತಾರುವ?
ಇಲ್ಲ.
ಹೌದಾ? ಹಂಗಾದ್ರೆ ಈಗ ಊಟ ಮಾಡ್ಲಕ್ಕು? ಹಾಂ,
ಗಿಡ ಎಲ್ಲ ತಿನ್ಕೊ ಬಂದ್ಕೊಂತಿ ಬಡವೆ.
ಓಹೋ, ಬಿಸಿ ಇದ್ದ ನನ್ನ ಪಾಯಸ ಹೆಂಗೈದೆ?
ಕಡೆ ಕೇಳ್ತೆ.
ಶೇ, ಅಯ್ಯಯ್ಯೋ,
ಅಷ್ಟೇ.
ಅಲ್ಲ ಹಂಗೆಲ್ಲ ತಿಂತು ಇಲ್ಲ,
ಕಾಣ್ತದೆ ಅಂತಾರ ಅಷ್ಟೇ.
ಶೇ ಸ್ಪೂನಲ್ಲಿ ತಿನ್ನೆ.
ಇವ್ ತಿನ್ಕೊಂಡು ಮನ್ಕೆ ಬಿಡು.
ಪಾಯಸ ಗಟ್ಟಿಯಾಗಿತ್ತು. ಆಮೇಲೆ ಅವ್ರು ಬಂದ ತಕ್ಷಣ ಹಪ್ಪಳ ಈ ಕಡೆ ಕರಿತಾ ಇದ್ದೆ, ಆ ಕಡೆ ಒಂದು ಒಲೆ ಮೇಲೆ ಇನ್ನೊಂದಷ್ಟು ಹಾಲು ಹಾಕಿ 2 ಕುದಿ ಬರಿಸ್ದೆ, ಚೆನ್ನಾಗಾಯಿತು. ಇವಾಗ ಊಟ ಆಗಿ ಸ್ವಲ್ಪ ಹಂಗೆ ಸುದ್ದಿ ಹೇಳೋಣ, ಹರಟೆ ಹೊಡೆಯೋಣ ಅಂತ ಕುತ್ಕೊಂಡಿದ್ವಿ.
ಮೊನ್ನೆ ಎಷ್ಟು 5 ಗಂಟೆ ಹೊತ್ತಿಗೆಲ್ಲ ಶಿವಮೊಗ್ಗದ ಹತ್ರ ಬಂದಿದೆ.
ಎರಡು ಒಳಗೆ ಹೋಗಕ್ಕಾತು.
ಶಿವಮೊಗ್ಗದಲ್ಲೇ ಸಿಕ್ಕಾಪಟ್ಟೆ ಇದಾಗ್ತದೆ.
ಓನ್ ವೆಹಿಕಲ್ ಇದ್ರೆ ಬೆಸ್ಟ್.
ಹ್ಮ್.
ಪ್ರೈವೇಸಿ ಇಲ್ಲ, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ಹೋಗ್ಲು.
ಹೌದು. ಅದೇ ಕಡೆಗೆ ಬನ್ನಿ ನಂಗೂರು ಮಾಳೂರು ಇದ್ರದ್ದು ಮಲ್ಲಿಕಾರ್ಜುನ ದೇವಸ್ಥಾನದ್ದು ಇಲ್ಲಿಂದ ಭಾರಿ ಚಂದ ಕಟ್ಟಿದ್ದಾರೆ ದೇವಸ್ಥಾನ.
ನಿಂದು. ಹ್ಮ್.
ಶಿಲಮಯನ.
ಅಲ್ಲ ಅಲ್ಲ, ಎಂಥದ್ದು ಶ್ರೀಮಂತ
ನಮ್ಮ ಮನೆಯಿಂದ ಅವರು ಭಾವನೂರು ಶಿರ್ಸಿಗೆ ಹೋಗಬೇಕಿತ್ತು. ಸಾಗರದಿಂದ 1.5 ತಾಸು ಜರ್ನಿ ಶಿರ್ಸಿಗೆ. ನೈಟ್ ಟೈಮಲ್ಲಿ ಕಾರ್ ಡ್ರೈವ್ ಮಾಡೋದಷ್ಟು ಸೇಫ್ ಅಲ್ಲ ಅಂತ ಅವರು ನಮ್ಮ ಮನೆಯಿಂದ ಬೇಗ ಹೊರಟರು. ತುಂಬ ಹೊತ್ತು ಕುತ್ಕೊಂಡಿಲ್ಲ. ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು. ನಾವೆಲ್ಲರೂ ಹೀಗೆ ಅಕ್ಕ ತಂಗಿನೋ ಅಣ್ಣ ತಮ್ಮ ಹೀಗೆ ಇಬ್ಬಿಬ್ಬರೇ ಮಕ್ಕಳಿರ್ತೀವಿ. ವರ್ಕಿನ ಸಲುವಾಗೋ ಅಥವಾ ಇನ್ನೇನೋ ಕಾರಣಕ್ಕೆ ಹೊರಗಡೆ ಇರ್ತೀವಿ. ಊರಿಗೆ ಬರೋದೇ ಅಪರೂಪ. ಹೀಗಿದ್ದಾಗ ಅಣ್ಣನ ಮನೆಗೆ, ತಮ್ಮನ ಮನೆಗೆ ಅಥವಾ ಅಕ್ಕನ ಮನೆಗೆ, ತಂಗಿ ಮನೆಗೆಲ್ಲ ಹೋಗೋದೇ ತುಂಬ ಕಡಿಮೆ ಆಗಿದೆ. ಆದರೆ ಅವಾಗವಾಗ ಹೋಗಿ ಬಂದು ಮಾಡ್ತಾ ಇದ್ದಾಗ ಎಲ್ಲೋ ಒಂದು ಕಡೆ ಆ ಸಂಬಂಧ ತುಂಬ ಗಟ್ಟಿಯಾಗಿರುತ್ತೆ. ಆಗಾಗ ಹೋಗಿ ಬಂದು ಮಾಡಬೇಕು, ಬಂದಾಗ ಅಪರೂಪಕ್ಕೆ ತುಂಬ ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಸಿಕ್ಕಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.